ಹರಿ ಓಂ, ಎಲ್ರಿಗೂ ನಮಸ್ತೆ. ನಾನಿವತ್ತೊಂದು ಸ್ಪೆಷಲ್ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಮಕ್ಕಳು ಸಮೋಸ ಮಾಡಮ್ಮ ಅಂತ ಹೇಳ್ತಾ ಇದ್ರು. ಸಮೋಸ ಮಾಡುವಷ್ಟು ಸಾಮಗ್ರಿ ಇರದ ಕಾರಣ ನಾನು ಮನೆಯಲ್ಲೇ ಇರುವಂತಹ ಸಾಮಗ್ರಿಯಿಂದ ಸಮೋಸದಷ್ಟೇ ರುಚಿಯಾಗಿರುವಂತಹ ಲಡ್ಡು ಸಮೋಸ ಮಾಡಿದ್ದೇನೆ. ನಮ್ಮನೇಲಂತೂ ಈ ರೆಸಿಪಿನ ತುಂಬಾ ಇಷ್ಟಪಟ್ಟು ತಿಂದರು. ಹಾಗಾದರೆ ಈ ಸುಲಭವಾದ ರೆಸಿಪಿನ ಯಾವ ರೀತಿ ಮಾಡೋದು ಅಂತ ಬನ್ನಿ ನೋಡೋಣ. ಈ ರೆಸಿಪಿ ಮಾಡಲು ಮೈದಾ ಅಥವಾ ಗೋಧಿ ಹಿಟ್ಟನ್ನ ತಗೊಳ್ಬೋದು. ನಾನಿಲ್ಲಿ ಎರಡು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೇನೆ. ಹಾಗೆ ಒಂದು ಕಾಲು ಕಪ್ ಆಗುವಷ್ಟು ಸೋಜಿ ರವಾ ಅಂತ ಹೇಳ್ತಾರಲ್ಲ ಅದನ್ನ ತಗೊಂಡಿದ್ದೇನೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಚಮಚ ಜೀರಿಗೆ ತಗೊಂಡಿದ್ದೇನೆ. ಜೀರಿಗೆ ಅಥವಾ ಅಜ್ವಾನ ತಗೊಳ್ಬೋದು. ಇವುಗಳನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡಿದ್ದೇನೆ. ಎಣ್ಣೆನೂ ಹಾಕ್ಕೊಳ್ಬೋದು. ಎಣ್ಣೆ ತುಪ್ಪನ ಬಿಸಿ ಮಾಡಬೇಕು ಅಂತ ಇಲ್ಲ, ತಣ್ಣಗಿರುವಂತಹ ತುಪ್ಪ ಎಣ್ಣೆನ ಹಾಕ್ಕೊಂಡು ಈ ಥರ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಬೇಕು. ಆ ನಂತರ ಸ್ವಲ್ಪ ಸ್ವಲ್ಪವೇ ನೀರು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಬೇಕು. ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡು ಚೆನ್ನಾಗಿ ನಾದಿಕೊಳ್ಬೇಕು. ಯಾಕಂದರೆ ಇದು ನಾವು ಚೆನ್ನಾಗಿ ನಾದಿದರೆ ಮಾತ್ರ ತುಂಬ ಚೆನ್ನಾಗಿ ಬರುವಂಥದ್ದು. ಅಂದರೆ ಈ ಹಿಟ್ಟು ತುಂಬ ಸ್ಮೂತಾಗಿರಬೇಕು. ಅಂದರೆ ತುಂಬ ಸ್ಮೂತಾಗಿ ಅಂದರೆ ತೆಳುವಾಗಬಾರ್ದು, ಗಟ್ಟಿಯಾಗಿ ಚಪಾತಿಯ ಹಿಟ್ಟಿನ ಥರ ಚೆನ್ನಾಗಿರಬೇಕು. ನೋಡಿ, ಚೆನ್ನಾಗಿ ನಾದಿ ಈ ಥರ ಬರಬೇಕು. ಈ ಕೈಗೆ ಅಂಟ್ತಾ ಇದೆ ಅಂದರೆ ಈಗ ಕೂಡ ಒಂದೆರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಬೋದು, ಇಲ್ಲಾಂದರೆ ಪರವಾಗಿಲ್ಲ. ನೋಡಿ, ಈ ಥರ ಹಿಟ್ಟನ್ನು ನಾದಿಬಿಟ್ಟು ಇದನ್ನು ಮುಚ್ಚಿ ಪಕ್ಕಕ್ಕೆ ಇಟ್ಕೊಳ್ಬೇಕು. ಒಂದು ಹತ್ತು ನಿಮಿಷ ಬಿಡಬೇಕು. ಈ ಹತ್ತು ನಿಮಿಷದಲ್ಲಿ ನಾವಿಲ್ಲಿ ಇದಕ್ಕೆ ಬೇಕಾದಂತಹ ಪಲ್ಯನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ತವಾನ ನಾನು ಸ್ಟವ್ ಮೇಲೆ ಇಟ್ಟು ತವ ಬಿಸಿ ಆಗುವಾಗ ಸ್ವಲ್ಪ ಎಣ್ಣೆ ಹಾಕಿದ್ದೇನೆ. ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೇನೆ. ಆ ನಂತರ ಒಂದು ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಹುಡಿ, ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ ಹುಡಿ, ಒಂದು ಸ್ಪೂನ್ ಮೆಣಸಿನ ಹುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಸಣ್ಣ ಉರಿಯಲ್ಲಿ ಹುರ್ಕೊಳ್ತಾ ಇದ್ದೇನೆ. ಜೀರಿಗೆ ಕೊತ್ತಂಬರಿ ಪುಡಿ ಇಲ್ಲದಿದ್ದರೆ ಇಡೀ ಜೀರಿಗೆ ಕೊತ್ತಂಬರಿ ಇದ್ದರೆ ಅದನ್ನು ಕುಟ್ಟಿ ಅರ್ಧ ಅರ್ಧ ಪುಡಿ ಮಾಡಿ ಹಾಕ್ಕೊಳ್ಬೋದು. ಹಾಗೆ ಈರುಳ್ಳಿ ಬೇಕಿದ್ದರೆ ಈರುಳ್ಳಿನ ಹಾಕ್ಕೊಳ್ಬೋದು. ನಾನಿಲ್ಲಿ ಈರುಳ್ಳಿ ಹಾಕ್ಕೊಳ್ತಾ ಇಲ್ಲ. ಹಾಗೆ ಜಿಂಜರ್ ಪೇಸ್ಟ್ ಆಮೇಲೆ ಅವುಗಳನ್ನೆಲ್ಲ ಹಾಕ್ಕೊಳ್ಬೋದು. ನಿಮಗೆ ಇಷ್ಟ ಇದ್ದರೆ ಅವುಗಳನ್ನೆಲ್ಲ ಹಾಕ್ಕೊಳ್ಬೋದು. ನಾನು ಏನು ಹಾಕ್ಕೊಳ್ತಾ ಇಲ್ಲ, ಸಿಂಪಲಾಗಿ ಮಾಡ್ತಾ ಇದ್ದೇನೆ. ಆದರೂ ಕೂಡ ತುಂಬ ಟೇಸ್ಟಿಯಾಗಿ ಬಂದಿದೆ. ನೋಡಿ, ಇದನ್ನೆಲ್ಲ ಹುರ್ಕೊಂಡಾದ್ಮೇಲೆ ನಾನಿಲ್ಲಿ ಬೇಯಿಸಿದಂತಹ ಬಟಾಟೆನ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಪುಡಿ ಮಾಡಿ ಹಾಕ್ಕೊಳ್ಬೋದು. ನಾನು ಸಣ್ಣ ಉರಿಯಲ್ಲಿಟ್ಟು ಹೀಗೆ ಈ ತವಕ್ಕೆ ಹಾಕ್ಕೊಂಡು ಚೆನ್ನಾಗಿ ಪುಡಿ ಮಾಡಿಕೊಂಡು ಬಿಸಿ ಮಾಡ್ಕೊಳ್ತಾ ಇದ್ದೇನೆ. ನೀವು ಬೇರೆ ತರಕಾರಿಗಳನ್ನ ಬೀನ್ಸ್ ಹಾಗೆ ಕ್ಯಾಬೇಜ್ ಎಲ್ಲ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟಿಯಾಗಿರ್ತದೆ. ನೋಡಿ, ನಾನಿಲ್ಲಿ ಒಂದು ಅರ್ಧ ಲಿಂಬೆ ರಸ ಹಾಕ್ಕೊಂಡಿದ್ದೇನೆ. ಈ ಹೊತ್ತಲ್ಲಿ ನೀವು ರುಚಿ ಟೇಸ್ಟ್ ಸಾಕ, ಖಾರ ಸಾಕ, ಉಪ್ಪು ಸಾಕ ನೋಡ್ಕೊಳ್ಬೋದು. ನೋಡಿ, ಇಲ್ಲಿ ನನ್ನ ಪಲ್ಯ ರೆಡಿಯಾಗಿದೆ. ಇನ್ನು ನಾವು ಕಲಸಿಟ್ಕೊಂಡಿರುವಂತಹ ಹಿಟ್ಟು ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ ಅಂತ ಹತ್ತು ನಿಮಿಷದಲ್ಲಿ. ಇದನ್ನು ಪುನಃ ಒಮ್ಮೆ ನಾದಿಕೊಂಡು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೊಳ್ತಾ ಇದ್ದೇನೆ. ಉಂಡೆಗಳನ್ನ ಇಷ್ಟೇ ಸಣ್ಣ ಉಂಡೆಗಳನ್ನ ಸಾಕು. ಜಾಸ್ತಿ ಉಂ ದೊಡ್ಡ ಉಂಡೆ ಮಾಡಿಕೊಂಡ್ರೆ ಹಿಟ್ಟು ಜಾಸ್ತಿ ಇರ್ತದೆ. ನೀವೆಷ್ಟು ಸಣ್ಣ ಉಂಡೆ ಆಗ್ತದೆ ಅಂದರೆ ಒಂದು ದೊಡ್ಡ ನೆಲ್ಲಿಕಾಯಿ ಇದೆಯಲ್ಲ, ಬೆಟ್ಟ ನೆಲ್ಲಿಕಾಯಿ ಅಂತ ಹೇಳ್ತಾರೆ, ಅಷ್ಟು ದೊಡ್ಡ ಉಂಡೆಗಳನ್ನಾಗಿ ಮಾಡ್ಕೊಂಡಿದ್ದೇನೆ. ನೋಡಿ, ನಾನಿಲ್ಲಿ ಎಲ್ಲ ಹಿಟ್ಟನ್ನ ಅದೇ ಥರ ಉಂಡೆ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಹಿಟ್ಟನ್ನ ಉಂಡೆ ಮಾಡ್ಕೊಳ್ಳೋ ಹೊತ್ತಲ್ಲಿ ಪಲ್ಯ ಚೆನ್ನಾಗಿ ತಣದು ರೆಡಿಯಾಗಿದೆ, ಸ್ವಲ್ಪ ಸ್ವಲ್ಪ ಬಿಸಿಯಾಗಿದೆ. ನೋಡಿ, ಒಂದು ಈ ಥರ ಹಿಟ್ಟನ್ನು ತಗೊಂಡು ಕೈಯಲ್ಲೇ ಚೆನ್ನಾಗಿ ಪೂರಿಗೆ ಲಟ್ಟಿಸಿದ ಥರ ಕೈಯಲ್ಲೇ ಒಂದು ಸ್ವಲ್ಪ ಸ್ವಲ್ಪ ರೌಂಡ್ ಮಾಡಿಕೊಂಡು ಅದರೊಳಗೆ ಈ ಪಲ್ಯನ ಇಟ್ಕೊಂಡು ಫಿಲ್ ಮಾಡಿದರೆ ಆಯಿತು. ಎಷ್ಟು ಉಂಡೆಗಳಿವೆ ಈ ಗೋಧಿ ಹಿಟ್ಟಿಂದ, ಎಷ್ಟು ಉಂಡೆಗಳಿವೆ ಅಷ್ಟೇ ಉಂಡೆಗಳನ್ನ ಮೊದಲೇ ಮಾಡಿಟ್ಕೊಳ್ಬೋದು ಈ ಪಲ್ಯನ ಕೂಡ. ಇಲ್ಲಾಂದರೆ ನಿಮಗೆ ಅಂದಾಜು ಈ ಥರನೇ ಮಾಡಿದರೆ ಸಾಕು ಅಂತ ಇದ್ದರೆ ಈ ಥರನೇ ಮಾಡ್ಕೊಳ್ಳಿ. ನೋಡಿ, ನಾನು ಎಲ್ಲ ಉಂಡೆಗಳನ್ನ ಅಂದರೆ ಈ ಹಿಟ್ಟನ್ನು ಇದೇ ಥರ ಕೈಯಲ್ಲೇ ನೋಡಿ ಸುಲಭವಾಗಿ ಮಾಡ್ಕೊಳ್ಬೋದು, ಲಟ್ಟಿಸ್ಕೊಳ್ಬೇಕು ಆ ಥರ ಏನಿಲ್ಲ. ಕೈಯಲ್ಲೇ ಚೆನ್ನಾಗಿ ರೌಂಡ್ ಮಾಡಿಕೊಂಡು ಅದರೊಳಗೆ ಈ ಪಲ್ಯನ ಈ ಥರ ಇಟ್ಟು ಫಿಲ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಇದೇ ತರಹ ಎಲ್ಲ ಗೋಧಿ ಹಿಟ್ಟಿನೊಳಗೆ ಈ ಪಲ್ಯನ ಫಿಲ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಎರಡು ಕಪ್ಪು ಗೋಧಿ ಹಿಟ್ಟಿನಿಂದ ಇಪ್ಪತ್ನಾಲ್ಕು ಸಮೋಸಗಳನ್ನ ರೆಡಿ ಮಾಡಿದ್ದೇನೆ. ನೋಡಿ, ಎಷ್ಟು ಚೆನ್ನಾಗಿ ಎಷ್ಟು ಬೇಗ ಬೇಗ ಆಗ್ತಿದೆಯಲ್ಲ, ತುಂಬ ಚೆನ್ನಾಗಿ ಬರ್ತದೆ. ನೋಡಿ, ಈಗ ಎಲ್ಲ ಉಂಡೆಗಳು ರೆಡಿಯಾಗಿದೆ. ಅಂದರೆ ಫಿಲ್ ಮಾಡಿದಂತಹ ಉಂಡೆಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇನ್ನು ಸ್ಟವ್ ಮೇಲೆ ನಾನೊಂದು ಅಪ್ಪದ ಕಾವಲಿನ ಇಡ್ತಾ ಇದ್ದೇನೆ. ಬಾಣಲಿಯಲ್ಲಿ ಬೇಯಿಸ್ಕೊಂಡ್ರೆ ತುಂಬ ಎಣ್ಣೆ ಹೀರ್ತದೆ, ಅದಕ್ಕೋಸ್ಕರ ಅಪ್ಪದ ಕಾವಲಿ ಇಟ್ಕೊಂಡು ಅಪ್ಪದ ಕಾವಲಿಯಲ್ಲಿ ಸ್ವಲ್ಪ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಆಗುವಾಗ ನೋಡಿ ಈ ಉಂಡೆಗಳನ್ನ ಅಪ್ಪದ ಹಿಟ್ಟಿನ ಗುಳಿ ಇದೆಯಲ್ಲ ಅದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಗಚಿ ಮಗಚಿ ಬೇಯಿಸ್ಕೊಳ್ತಾ ಇದ್ದೇನೆ. ನೋಡಿ, ಎಷ್ಟು ಸುಲಭವಾಗಿ ಆಗ್ತಾ ಇದೆ ಅಂತೇಳಿ. ಮೀಡಿಯಮ್ ಉರಿಯಲ್ಲಿ ಒಂದು ಸೈಡ್ ಬೆಂದಾಗ ಮಗಚಿ ಹಾಕಿ ಇನ್ನೊಂದು ಸೈಡ್ ಕೂಡ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಈ ಲಡ್ಡು ಸಮೋಸ ರೆಡಿ. ಮಕ್ಕಳಿಗೆ ಇಷ್ಟವಾಗುವಂತಹ ಈ ರೆಸಿಪಿನ ಸಂಜೆ ಹೊತ್ತಲ್ಲೆಲ್ಲ ನೀವು ಮಾಡಿಕೊಟ್ರಂತೂ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ಜಾಸ್ತಿ ಎಣ್ಣೆ ಕೂಡ ಬೇಕಾಗಿಲ್ಲ, ಹಾಗೆ ಲಟ್ಟಿಸಬೇಕಾಗಿಲ್ಲ. ಸುಲಭ ಹಾಗೂ ಕಡಿಮೆ ಸಾಮಗ್ರಿಗಳಿಂದ ಮಾಡುವಂತಹ ಈ ಲಡ್ಡು samosa recipe ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸಿದ್ದೇನೆ. ಈ ರೆಸಿಪಿ ಇಷ್ಟ ಆಗಿದ್ದರೆ ನೀವು ನಿಮ್ಮ ಸ್ನೇಹಿತರಿಗೂ ಫಾರ್ವರ್ಡ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ನೋಡಿ, ಉಳಿದಂತಹ ಹಿಟ್ಟು ಕೂಡ ಇದೇ ಥರ ನಾನು ಬೇಯಿಸ್ಕೊಳ್ತಾ ಇದ್ದೇನೆ. ತುಂಬಾ ಟೇಸ್ಟಿಯಾಗಿರುವಂತಹ ಈ ರೆಸಿಪಿನ ನೀವು ಕೂಡ ಒಮ್ಮೆ ಮಾಡಿ ನೋಡಿ. ಹೊರಗೆ ಕ್ರಿಸ್ಪಿಯಾಗಿ ಹಾಗೆ ಒಳಗಡೆ ಟೇಸ್ಟಿಯಾದ ಪಲ್ಯದೊಂದಿಗೆ ಇದನ್ನು ಬಿಸಿ ಬಿಸಿಯಾಗಿ ತಿನ್ನಲಿಕ್ಕಂತೂ ತುಂಬಾ ಟೇಸ್ಟಿಯಾಗಿರ್ತದೆ. ಇದನ್ನು ತಿನ್ನಲಿಕ್ಕೆ ಚಟ್ನಿ ಏನು ಬೇಕಾಗಿಲ್ಲ. ಆದರೂ ಮಕ್ಕಳಿಗೆ ಟೊಮೆಟೊ ಕೆಚಪ್ನೊಂದಿಗೆ ಈ ರೆಸಿಪಿನ ಕೊಟ್ಟರೆ ಇನ್ನೂ ಬೇಕು ಅಂತ ಕೇಳಿ ತಿಂತಾರೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿದ್ದಕ್ಕೋಸ್ಕರ ಧನ್ಯವಾದಗಳು. ಇದೇ ರೀತಿಯ ಸುಲಭವಾದ ಹಾಗೂ ಟೇಸ್ಟಿಯಾದಂತಹ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. Thank you. Ram Ram.